ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks Shivu. So ನೀವು ತಮಿಳ್ ನೋಡಿ ಗೊತ್ತಾಗಿರ್ಬೇಕು ಯಾರು ವಿಡಿಯೋ ಅಂತೇಳಿ. It's C S K. C S K ಅವಸ್ಥೆ ನೋಡ್ರಿ ಒಂಥರ ನಾ ಅಳ್ಬೇಕು ನಗ್ಬೇಕು ಒಂದು ಅರ್ಥ ಆಗ್ಬೋದು. ಅಳೋದು ಯಾಕೆ ನಮಗೆ ಅವ್ರ ಇಲ್ಕರೆ. ಆದ್ರೂ ಇವ್ರ ಅವಸ್ಥೆ ಹೆಂಗೈತ್ ಗೊತ್ತದ? ಇವ್ರ ಪ್ಲೇಯರ್ಸ್ ಒಂಥರ ಪಂಗನಾಮ ಹಾಕ್ಯಾರ ಹೇಳ್ಬೇಕು ಈ ಸೀಸನ್ ಪೂರ ಈ ಇವ್ರ ಟೀಮಿಗೆ. ಇದಕ್ಕರ ಈ ಅದ್ ಯಾವ ಯಾವ ಪ್ಲೇಯರ್ಸ್, ಏನೇನ ಪ್ಲೇಯರ್ಸ್ ಅಂತ ವಿಡಿಯೋ ಹೇಳ್ತೀನಿ. ಫಸ್ಟ್ ಈ ಪಕ್ಕ ಈ ಸಿ ಎಸ್ ಕೆ ಟೀಮ್ ಈ ಸಲ ಪಕ್ಕ ಈ ಪ್ಲೇಯರ್ಸ್ ಏನೈತ್ಲೆ, ಈ ನಾಲ್ಕು ಮಂದಿ ಪ್ಲೇಯರ್ಸ್, ನಾಲ್ಕು ಮಂದಿ ಈ ಚೆನ್ನೈ ಟೀಮ್ ಪಕ್ಕ ಟಪ್ಗೆ ಹಾಕಾರ ಈ ಸಲ ರೀ. ಅದಂತೂ ಫಿಕ್ಸ. ಓ ಸೊ ವಿಡಿಯೋ ಸ್ಟಾರ್ಟ್ ಮಾಡು ಇನ್ನು, let's get in.
Two thousand years later.
So ಆ ನಾಲ್ಕು ಪ್ಲೇಯರ್ಸ್ ಯಾರು ನೀವು ಗಾಬರಬಹುದು. ಸಿ ಎಸ್ ಕೆ ಪಕ್ಕ ಈ ಸಲ ಪಂಗನಾಮ ಹಾಕಿದ್ರಿ ನಾಲ್ಕು ಪ್ಲೇಯರ್ಸು. ಲಿಟ್ರಲಿ ಗುರು, ಒಟ್ಟ ಇವ್ರು ಏನು ಕ್ರಿಕೆಟ್ ಆಡಕ್ಕೆ ಬರಲ್ಲ, ಒಟ್ಟ ಏನು ಕ್ರಿಕೆಟ್ ಅಂದ್ರೆ ಗೊತ್ತೇ ಇಲ್ಲ. ಇವ್ ಏನು ಆಡ್ತಾರೆ, ಇವ್ರು ಎದಕ್ಕೆ ಕರ್ಕೊಂಡಾರ ನೋಡ್ತ ಆಡಿದ್ರು ಒಟ್ಟ ಈ ನಾಲ್ಕು ಪ್ಲೇಯರ್ಸ್ಗಳು ಸಿ ಎಸ್ ಕೆದಾಗ. ಅದು ಬಿಟ್ಟು I P L ಬಿಟ್ಟು ಹೋದ್ಮೇಲೆ ಬ್ಯಾರೆ ಲೀಗ್ ಏನು ಆಡ್ಲತ್ತರು, ಯಪ್ಪ ಯಪ್ಪ ಯಪ್ಪ, it cut consistency ಎಲ್ಲಿ ನೋಡೇ ಇಲ್ಲ. ಅದೇನು ಫಾರ್ಮ್ ಚೇಂಜ್ ಏನು ಬಾಲರ್ಗಳು ಗೊಳ್ಳದಾರೋ ಗೊತ್ತಿಲ್ಲ ಕರೆ. ಈ I P L ಬಿಟ್ಟಾಗಿಂತ ತಿತ್ರ ಆಡ್ಲತ್ತಾರ ಎಲ್ಲ ಬ್ಯಾರೆ ಲೀಗ್ನಾಗರೆ. ಫಸ್ಟ್ನೇ ಪ್ಲೇಯರ್ ಹತ್ರ ಹೇಳ್ಬೇಕಾದ್ರೆ ರಚಿನ್ ರವೀಂದ್ರ. ರಚಿನ್ ರವೀಂದ್ರ ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೇಕು ಸಿ ಎಸ್ ಕೆ ಡುಬ್ಬಿ ಹಾಕ್ಲಾಕ ಹಾಕ್ಯಾರ ಅನ್ಲಕ್ಕ. ಏನಂದ್ರ ಇವರು ಎಮ್ ಎಲ್ ಸಿ ಅಂದ್ರೆ ಅಮೇರಿಕಾ ಕ್ರಿಕೆಟ್ ಲೀಗ್ ಐತೆ ಅದು. ಎಮ್ ಎಲ್ ಸಿ ಒಳಗ ಎರಡು ಮ್ಯಾಚ್ ಏ ಎರಡು ಮ್ಯಾಚು ನಾ ಸತತ ನಾ ಒಂದು ಮ್ಯಾಚ್ ನಲ್ವತ್ತೊಂದು ರನ್ನು, ಇನ್ನೊಂದು ಮ್ಯಾಚ್ ನಲ್ವತ್ತೆರಡು ರನ್ನು. ಅದು ಎಷ್ಟು ಬಾಲಿಗೆ? ಹದಿನೆಂಟು ಬಾಲಿಗೆ. ಒಂದು ಮ್ಯಾಚ್ನಾಗ ನಲ್ವತ್ತೆರಡು ರನ್ ಹದಿನೆಂಟು ಬಾಲಿಗೆ, ಹದಿನೇಳು ಬಾಲಿಗೆ ನಲ್ವತ್ತೊಂದು ರನ್. ಸೊ ನೀವು ನೋಡ್ಬೋದು ಎಟ್ ಕೆಟ್ಟ ಕನ್ಸಿಸ್ಟೆನ್ಸಿ ಐತಿ. ಆದ್ರೆ ಇದು ಎಮ್ ಎಲ್ ಸಿ ಒಳಗೆ. ಆದ್ರೆ ಈ ನಮ್ಮ ರಚಿನ್ ರವೀಂದ್ರ ಅವರು ಈ ಸಿ ಎಸ್ ಕೆ ಈ I P L ಇಡೀ ಸೀಸನ್ ಸೇರ್ಸೆ ಒಂದು ಈ ಚಾಂದ ಒಂದು ಎರಡ್ನೂರು ಮೂರು ಎರಡ್ನೂರು ಪ್ಲಸ್ ರನ್ ಹೊಡೆದಾರ ಅನ್ನೋದು ಗೊತ್ತಿಲ್ಲ. ಇದಕ್ಕರ ಬರೇ ಸ್ಲೋ ಆಡೋರು, ಬರೇ ಅವ್ರು ಲಘು ಲಘು ಔಟ್ ಆಗೋರು. ಅಟ್ ಪಕ್ಕ ಚೆನ್ನೈದಾಗ ಪಕ್ಕ ಆಡ್ಲಿಲ್ಲ, ಆದ್ರೆ ಬ್ಯಾರೆ ಲೀಗ್ನ ತಿರ್ತಿರ ಕನ್ಸಿಸ್ಟೆನ್ಸಿಲಿ ಆಡ್ಲತ್ತಾರು. ಇವ್ರು ಒಂದೇ ಪ್ಲೇಯರ್ ಹೇಳ್ಬೇಕು. ಇನ್ನ ಎರಡನೇ ಪ್ಲೇಯರ್ ಯಾರಂದ್ರ ಅದು ನಿಮ್ಮ ರಾಹುಲ್ ತ್ರಿಪಾಠಿ. ಹಿಂಗ್ ಶೇಕ್ ಮಾಡ್ಕೋತ ಆಡ್ತಿಲ್ಲ, ಇವ್ರನ್ನ ಎಲ್ಲಾರು ಟ್ರೋ ಮಾಡಿದ್ರು. ಅವ್ರಿಗೆ ಸಿ ಎಸ್ ಗೆ ಬಂದ್ ಮೂರ್ತ ಹಂಗಿತ್ತು ಏನ ಬಾಲರ್ಸ್ಗಳು ಇವ್ರ ಒಂದ್ ಸ್ವಲ್ಪ ಚಾನ್ಸು ಕೊಡ್ಲಿಲ್ಲ ಗೊತ್ತಿಲ್ಲ ಕರೆ. ಏನ್ ಸಿ ಎಸ್ ಕೆ ಒಟ್ಟು ಈ ಸಲ one of the worst buy ಅಂತ ಹೇಳ್ಬೇಕು ಸಿ ಎಸ್ ಕೆ ಕಡೆ ಅಂತ ಈ I P L ಕ. ಏನು ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಪರ್ಫಾರ್ಮೆನ್ಸ್ ಬರ್ಲಿಲ್ಲ ಸಿ ಎಸ್ ಕೆದಾಗ. ಆದ್ರ ಅಣ್ಣ ಮಹಾರಾಷ್ಟ್ರ ಪ್ರೀಮಿಯರ್ ಲೀಗ್ ಅಂದ್ರ ಅವರು ಮಹಾರಾಷ್ಟ್ರ ಮುಂಬೈ ಸಮಾಜದ್ದು ಸಂಬಂಧಪಡ್ತಾರ, ಅದಕ್ಕೆ ಅವ್ರು ಆಡತ್ತಿದ್ದು Maharashtra Premier League M P L ಒಳಗ ಅಣ್ಣ ಹೊಡೆದಿದ್ದ ಅಂಕ ಪ್ರತಿ ಎರಡು ಮ್ಯಾಚ್ ಅಂತ ನಾನು ನೋಡತ್ತಿ, ಎರಡು ಮ್ಯಾಚ್ನಾಗ ಒಂದು ಫಿಫ್ಟಿ ಪ್ಲಸ್ ಸ್ಕೋರ್ ಐತಿ, ಇನ್ನೊಂದು ನಲ್ವತ್ತು ರನ್ ಐತಿ. ಸೊ ಫುಲ್ ಕನ್ಸಿಸ್ಟೆನ್ಸಿ ಒಳಗದ ರಾಹುಲ್ ತ್ರಿಪಾಠಿ ಅವರು. ತಿರ್ ತಿರ್ಬೇಡ ಆಡ್ಲತ್ತಾರ ಇವರು.
ಇವಂಟ ಹೆವಿ ಅಂದ್ರೆ ಹೆವಿ ತಿರ್ತಿ ಬಿಡ್ಲತ್ತ ಎಂ ಪಿ ಎಲ್ ಒಳಗೆ. ಇನ್ನ ಮೂರನೇ ಪ್ಲೇಯರ್ ಯಾರಪ್ಪ ಅಂದ್ರೆ ವಿಜಯ್ ಶಂಕರ್. ವಿಜಯ್ ಶಂಕರ್ ಅಂದ್ರೆ ಬೇರೆ ಲೆವೆಲ್ ಅದಾರ. ಈ ಕಡೆ ಚೆನ್ನೈ ಟೀಮ್ನಾಗ ಈ ಕಡೆ ಒಂದು ಬರೇ ಸ್ಲೋ ಆಡೋರು, ಒಟ್ಟ ನಲ್ವತ್ತು ಬಾಲ್ ನಲ್ವತ್ತು ರನ್ ಹಿಂಗೆ ಆಡೋರು. ಆದ್ರೆ ಇವರು ತಮಿಳ್ನಾಡು ಪ್ರೀಮಿಯರ್ ಲೀಗ್, ಇವರು ತಮಿಳ್ನಾಡಿನವರು, ಅದಕ್ಕೆ ತಮಿಳ್ನಾಡು ಪ್ರೀಮಿಯರ್ ಲೀಗ್ ಆಡ್ತಾರು. ಅದ್ರೊಳಗೆ ಹೆಂಗ್ ಆಡ್ಲತ್ತಾರಂದ್ರಿ, ಒಟ್ಟ ಒಂದ್ ಮ್ಯಾಚ್ ಇಪ್ಪತ್ತೇಳು ಬಾಲ್ ಐವತ್ಮೂರು ರನ್ ಹೊಡಿತಾರ. ಇನ್ನೊಂದ್ ಮ್ಯಾಚ್ನಾಗ ಮೂವತ್ಮೂರು ಅರವತ್ಮೂರು ಮೂವತ್ಮೂರು ಬಾಲಿಗೆ ಅರವತ್ಮೂರು ರನ್ ಹೊಡಿತಾರ. ಮತ್ತ್ ಬಾಲಿಂಗ್ ಒಳಗೆ ವಿಕೆಟ್ ಸುತ್ತಗೋತಾರ. ಈ ಪರಿ ಮಾಡಿದ ಚೆನ್ನೈದವ್ರು ಈ ಸಲ ಪ್ಲೇ ಆಫ್ಸ್ಗ ಬರ್ತೀರಿ. ಈ ಪ್ಲೇ ಇವ್ರೇನ ಮೂರ್ ಮಂದಿ ಯಾರು ನೋಡು ಪ್ಲೇ ಆಫ್ಸ್ಗ ಬರ್ತಿರು. ಎಂತೆಂತ ದಗದ್ ಹಾಕಿದ್ದು. ಮತ್ತೇನ ಇವ್ರ ಮೂರನೇ ಪ್ಲೇಯರ್ ನಾಲ್ಕನೇ ಪ್ಲೇಯರ್ ಅತಿ ಹಿರಿಯ ಪ್ಲೇಯರ್ ಇವ್ರು ಯಾರಪ್ಪ ಅಂದ್ರೆ ಅದು ಅಶ್ವಿನ್ ಅವರು. ಅಶ್ವಿನ್ ಅಲ್ಲ ಗುರು, ಏನು ಆ ಪರಿ ಅದು ತಮಿಳ್ನಾಡು ಪ್ರೀಮಿಯರ್ ಲೀಗ್ನ ಆ ಪರಿ ಆಡೋಗಿದ್ದ ಬಂದ್ ಇದು ಆ ಪರಿ ತಿತ್ತು ಆಡ ತಮ್ಮ ತಮಿಳ್ನಾಡು ಪ್ರೀಮಿಯರ್ ನಾ ನಿಮ್ ಟ್ರೋ ಮಾಡತ್ತೆ ಸಿ ಎಸ್ ಕೆದವರು. ಸೊ ಹೇಳದ್ನೆ ಈ ಚೆನ್ನೈ ಟೀಮ್ನ ಪ್ಲೇಯರ್ಸ್ಗೂ ಪರ್ಫಾರ್ಮೆನ್ಸ್ ಮಾಡ್ಲ, ಬೇರೆ ಲೀಗ್ ಒಳಗೆ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ಲತ್ತಾರೋ, ಏನು ಅವ್ರು ಬ್ಯಾಡ್ ಲಕ್ ಇತ್ತು ಏನು ಹೆಂಗಿತ್ತು ಅಂತ ಹೇಳತ್ತ, ಒಟ್ಟು ಅವ್ರ ಪರ್ಫಾರ್ಮೆನ್ಸ್ ಹೇಳತ್ನಷ್ಟೇ. ಒಂಥರ ಬ್ಯಾಡ್ ಲಕ್ ಅಂತ ಹೇಳ್ಬೇಕು ಇವ್ರಿಗೆ ಈ ಸೀಸನ್ ಈ ಸೀಸನ್ ಅಂತೂ. ಎದಕ್ಕಾರ ಈ ಮ್ಯಾಚ್ ಈ I P L ಪೂರ ಆಡ್ಲಾರ್ದವ್ರು ಬೇರೆ ಲೀಗ್ನಾಗ ಹೋಗಿ ಫುಲ್ ಫಾರ್ಮ್ ಅದಾರ, ಮತ್ತೆ ಪಕ್ಕ ಫುಲ್ ಫಾರ್ಮ್ ಅದಾರ. ಸೊ ಇದೇ ಫಾರ್ಮ್ ಮುಂದಿನ ವರ್ಷ ಕಾಯ್ಕೊಂಡು ಮತ್ತೆ ಚೆನ್ನೈದಾಗ ಸಿಡಿತಾರೋ ಅಥವಾ ಇಲ್ಲೋ ಅಂತ ನನಗಂತೂ ಗೊತ್ತಿಲ್ಲ. ಸೊ ಬ್ಯಾರೆ ಲೀಗ್ನಂತೂ ಸದ್ಯಕ್ಕಂತೂ ಭಾರಿ ಆಡ್ಲತ್ತಾರ ಇವ್ರಂತೂ. ಹಿಂಗ ಮುಂದಿನ ಸಲ ಕಂಟಿನ್ಯೂ ಮಾಡ್ರೆ ಸಿ ಎಸ್ ಕೆದವ್ರು ಪ್ಲೇ ಮುಂದಿನ ವರ್ಷ ಪ್ಲೇ ಆಫ್ ಬರೋ ಚಾನ್ಸ್ ಐತಿ. ಸೊ ಟೀಮು ಭಾರಿ ಐತಿ. ಸೊ ಹೋಪ್ ಮಾಡ್ತಾರ ಅವ್ರು, ಟ್ರೈ ಮಾಡ್ತಾರೋ. ಸೊ ಅವ್ರು ಟ್ರೈ ಮಾಡ್ತಾರೆ ಅನ್ಕೋತ ನಾವು ಇಲ್ಲಿ ವಿಡಿಯೋ ಮುಗ್ಸೋಣ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗ್ಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಷ್ಟು ಕಣ ಎಲ್ರಿಗೂ ನಮಸ್ಕಾರ.